Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಮಂಡೇ ದಿನದ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇವಾಗ ಅಂಗಡಿ ಕೂಡ ಓಪನ್ ಆಗಿದೆ. ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ. ಇವಾಗ ಪ್ರಜ್ವಲ್ ಸ್ಕೂಲಿಗೆ ಹೊರಡೋದಕ್ಕೆ ರೆಡಿ ಆಗಿದ್ದಾನೆ. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಏನು ಯೂನಿಫಾರ್ಮ್ ಹಾಕೊಳ್ತೀವಿ, ಏನು ಬುಕ್ಸ್ ಎಲ್ಲ ತೊಗೊಳ್ತೀವಿ, ಏನೂ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಆದರೆ ಇವಾಗ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಬುಕ್ಸು, ಯೂನಿಫಾರ್ಮು, ಅದು ಇದು ಅಂತೇಳಿ ಒಂದೊಂದನೇ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅವರು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ನಾವು ಸ್ಕೂಲಿಗೆ ಹೋಗ್ತಾ ಇದ್ದೀವಿ, ಒಂದು ಗೊತ್ತಾಗೋದಿಲ್ಲ. ಸೊ ಇವತ್ತು ಹೊಸ ಯೂನಿಫಾರ್ಮ್ ತೊಗೊಂಡು ಬಂದಿದ್ವಿ. ಸೊ ಅದೆಲ್ಲ ಫಿಟ್ಟಿಂಗ್ ಚೆನ್ನಾಗಿ ಆಗ್ತಾ ಇದೆ ಎಲ್ಲ ಅಂತ ನೋಡ್ಕೊಳ್ತಾ ಇದ್ದ. ಸೊ ಇವತ್ತಿನ ಒಂದು ರೆಸಿಪಿ ನಾನಿಲ್ಲಿ ಬೆಳಿಗ್ಗೆನೇ ಒಂದು ರೈಸ್ ರೆಸಿಪಿನ ಮಾಡ್ತಾ ಇದ್ದೀನಿ. ಪ್ರಜ್ವಲ್ಗೆ ಪುಳಿಯೋಗರೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಲಂಚ್ ಬಾಕ್ಸ್ಗೆ ಅದನ್ನೇ ಮಾಡಿ ಕೊಡ್ತಾ ಇದ್ದೀನಿ. ಸೊ ಅದರ ಬಗ್ಗೆನೇ ಹೇಳ್ತಾ ಇದ್ದೇನೆ, ಯೂನಿಫಾರ್ಮ್ ನೀಟಾಗಿ ಇಟ್ಕೊಳ್ಬೇಕು ಹೇಗೆ ಹಾಗೆ ಅಂತ. ಸೊ ಏನಾದರೂ ಒಂದು ರೀಸನ್ ಹೇಳ್ತಾನೆ ಇರ್ತಾರೆ, ಏನು ಹೇಳಿದ್ರು ಕೇಳೋದಿಲ್ಲ ಇವಾಗಿನ ಮಕ್ಕಳು. ಸೊ ಅವ್ರ ಮಾತನ್ನು ನಾವು ಕೇಳಬೇಕು, ನಮ್ಮ ಮಾತನ್ನು ಅವ್ರು ಕೇಳೋದಿಲ್ಲ. ಅವ್ರ ಕ್ವಶನ್ಗೆ ಒಂದೊಂದ್ಸಲ ಏನು ಆನ್ಸರ್ ಮಾಡ್ಬೇಕಂತನೂ ಗೊತ್ತಾಗೋದಿಲ್ಲ. ನಾವು ಚಿಕ್ಕ ಮಕ್ಕಳು ಏನು ಗೊತ್ತಿಲ್ಲ ಅಂದ್ಕೊಳ್ತೀವಿ, ಬಟ್ ಆದರೆ ಎಲ್ಲನೂ ಅಬ್ಸರ್ವ್ ಮಾಡಿರ್ತಾರೆ. ಮಕ್ಕಳು ಹೇಳಿದ್ದು ಕಲಿಯೋದಕ್ಕಿಂತ ನಮ್ಮನ್ನು ನೋಡಿ ಕಲಿಯೋದೇ ಜಾಸ್ತಿ. ನೋಡ್ತಾ ಇರ್ಬೋದು, ಈ ರೀತಿ ಶೈನಿಂಗ್ ಹಾಗೂ ಹರಳಿರುವಂತಹ ಬಳೆಗಳನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವ್ರನ್ನ ನಾವು ಸೇಫಾಗಿ ನೋಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಇದನ್ನು ನಾವು ಯಾವ ರೀತಿ ಸೇಫಾಗಿ ಇಟ್ಕೊಳ್ಳೋದಂತಂದರೆ, ಮನೆಯಲ್ಲಿರ್ತಕ್ಕಂಥ ಈ ರೀತಿ ಅಗಲವಾಗಿರುವಂಥ ಒಂದು ರಬ್ಬರ್ ಬ್ಯಾಂಡಲ್ಲಿ ಈ ರೀತಿ ನಾವು ಬಳೆಗಳನ್ನು ಇಟ್ಕೊಳ್ಳೋದ್ರಿಂದ ಇದರ ಮೇಲಿರುವಂಥ ಹರಳುಗಳಾಗಿರ್ಬೋದು, ಶೈನಿಂಗ್ ಆದರೂ ಹಾಳಾಗೋದಿಲ್ಲ. ಸೊ ಈ ಒಂದು ಟಿಪ್ಸ್ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಕ್ಯಾರಿ ಮಾಡುವಾಗ ನೀವು ಈ ರೀತಿ ರಬ್ಬರ್ ಬ್ಯಾಂಡಲ್ಲಿ ಇಡೋದ್ರಿಂದ ಇದು ಒಂದಕ್ಕೊಂದು ಟಚ್ ಆಗಿ ಒಡೆಯೋದಿಲ್ಲ. ಸೊ ಸೇಫ್ ಆಗಿರುತ್ತೆ ನಿಮ್ಮ ಬಳೆಗಳು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಈಸಿಯಾಗಿ ರಿಮೂವ್ ಕೂಡ ಮಾಡ್ಬೋದು ನೀವು. ಈ ರೀತಿ ಬಳೆಗಳನ್ನು ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಬಾಕ್ಸ್ಗಳಲ್ಲಿ, ಸಣ್ಣ ಸಣ್ಣ ಬಾಕ್ಸ್ಗಳಲ್ಲಿ ಇಟ್ಕೊಳ್ಳೋದಕ್ಕಿಂತ ಈ ರೀತಿ ನೀವು ಒಂದ್ಸರಿ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಓಕೆನಾ? ಒಂದು ಸೇವಿಂಗ್ಸ್ ಟಿಪ್ಸ್ನ ತಿಳಿಸಿ ನಮಗೆ ಅಂತ ಕೇಳಿದ್ರಿ. ಸೊ ಸೇವಿಂಗ್ ಟಿಪ್ಸ್ನ ನೀವು ಅರ್ನಿಂಗ್ ಮಾಡ್ದೇ ಹಣನ ಅಷ್ಟೇ ಸೇವ್ ಮಾಡೋದಲ್ಲ, ಈಗಲೂ ಕೂಡ ನೀವು ಹಣನ ಉಳಿಸ್ಬೋದು. ಹೆಣ್ಮಕ್ಳಿಗೆ ಎಷ್ಟು ಜಾಣರು ಇದ್ರೂ ಕಡಿಮೆನೇ. ಸೊ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಯೂಸ್ ಮಾಡೋದ್ರಿಂದ ಹಣನ ಇಂಡೈರೆಕ್ಟಾಗಿ ಉಳಿಸ್ಬೋದು. ಸೊ ಅದು ಹೇಗಂತೇಳಿ ನಾನು ಡಿಟೇಲ್ ಆಗಿ ತಿಳಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ, ಓಕೆನಾ?
ಮನಿ ಸೇವ್ ಮಾಡೋದಂದರೆ ಹಣನೇ ಸೇವ್ ಮಾಡೋದಂತಲ್ಲ. ಈ ರೀತಿ ನಾವು ಮನೆಯಲ್ಲಿ ಹೆಣ್ಮಕ್ಳು ಈ ರೀತಿ ಜಾಣ್ಮೆನ ವಹಿಸೋದ್ರಿಂದನೂ ಕೂಡ ಹಣನ ಸೇವ್ ಮಾಡ್ಬೋದು. ಮೊದಲೇದಾಗಿ ಬಂದು ನಮಗೆ ಇರುವಂಥ ಡಿಪಾರ್ಟ್ಮೆಂಟ್ ಅಡುಗೆ. ಅಡುಗೆಯಲ್ಲಿ ಕೂಡ ತುಂಬಾ ರೇಷನ್ ಆಗಿರ್ಬೋದು, ಅಥವಾ ಔಟ್ಸೈಡ್ ಫುಡ್ಡನ್ನು ಅವಾಯ್ಡ್ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ತರಕಾರಿ ಆಗಿರ್ಬೋದು, ಕಿರಾಣಿ ಐಟಮ್ಸ್ಗಳನ್ನು ತರೋದ್ರಲ್ಲಿ ನಾವು ತುಂಬಾ ಹಣ ಖರ್ಚು ಮಾಡ್ತೀವಿ. ನಾವು ಅಡುಗೆನ ಜಾಣ್ಮೆಯಿಂದ ಮಾಡಬೇಕು. ಆಯಿಲಿ ಐಟಮ್ಗಳನ್ನು ಕಡಿಮೆ ಮಾಡೋದು, ಮತ್ತು ಯಾವುದಾದ್ರೂ ನೀವು ಒಂದು ವೀಕ್ಲಿ ಇಷ್ಟು ಅಂತೇಳಿ ನೀವು ಫುಡ್ಡನ್ನು ಚಾರ್ಟ್ ಥರ ಮಾಡಿಕೊಂಡು ಆಯಿಲಿ ಫುಡ್ನ ಕಡಿಮೆ ಮಾಡೋದು, ಹೆಲ್ದಿ ಆದಂತಹ ಅಡುಗೆನ ಮಾಡೋದ್ರಿಂದನೂ ಕೂಡ ನೀವು ತುಂಬ ಹಣನ ಉಳಿಸ್ಬೋದು. ಮತ್ತು ಏನಾಗುತ್ತಂದರೆ, ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳಿಂದಲೇ ನಾವು ಹಲವಾರು ವೆರೈಟೀಸ್ ಫುಡ್ಗಳನ್ನು ಮಾಡ್ಬೋದು. ನಾವೇನು ಮಾಡ್ತೀವಿ, ಒಂದಿಲ್ಲ ಅಂತ ಅಂದ ತಕ್ಷಣ ಆ ಫುಡ್ಡನ್ನು ಅವಾಯ್ಡ್ ಮಾಡಿಬಿಡ್ತೀವಿ. ಅಲ್ಲಿ ನಮಗೆ ಉಳಿದಿರ್ತಕ್ಕಂಥ ಐಟಮ್ಸ್ಗಳು ವೇಸ್ಟ್ ಆಗಿಬಿಡುತ್ತೆ. ನಮ್ಗೆ ಇದೇ ಬೇಕು, ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂತೇಳಿ ನಾವು ಐಟಮ್ಸ್ಗಳನ್ನು ಹೆಚ್ಚು ಹೆಚ್ಚು ತರಿಸೋದ್ರಿಂದನೂ ಕೂಡ ನಮಗೆ ಏನಾಗುತ್ತೆ, ಅಲ್ಲಿ ವೇಸ್ಟ್ ಆಗುತ್ತೆ ಮನಿ, ಓಕೆನಾ? ಇವಾಗ ಮತ್ತೆ ಏನು ಬಂದು ಫುಡ್ಡನ್ನು ನಾವು ಆಲ್ಮೋಸ್ಟ್ ಅಲ್ಲಿ ಮನೆಯಲ್ಲೇ ಪ್ರಿಪೇರ್ ಮಾಡೋದಕ್ಕೆ ಟ್ರೈ ಮಾಡಿ. ನಾವೇನು ಮಾಡ್ತೀವಿ, ಔಟ್ಸೈಡ್ ಫುಡ್ಡನ್ನು ತಿನ್ನಬೇಕು ಅಂತ ಅನಿಸಿ ನಾವು ಔಟ್ಸೈಡ್ ಫುಡ್ಡನ್ನು ತೊಗೊಳ್ತೀವಿ. ಅಲ್ಲಿ ಹೋದರೆ ಯಾವ ರೀತಿ ಇರುತ್ತಂದರೆ, ನಾವಿಲ್ಲಿ ಒಂದು ವಾರಕ್ಕೆ ಖರ್ಚು ಮಾಡುವಂಥ ಫುಡ್ಡಿನ ರೇಟ್ ಬಂದು ಅಲ್ಲಿ ನಮಗೆ ಒನ್ ಡೇಯಲ್ಲಿ ಖರ್ಚಾಗ್ತಾ ಇರುತ್ತೆ, ಆ ರೀತಿ ಆಗ್ತಾ ಇರುತ್ತೆ. ಸೊ ಹೆಣ್ಮಕ್ಳು ಇದನ್ನು ಜಾಣ್ಮೆಯಿಂದ ಸ್ವಲ್ಪ ಪೇಷನ್ಸಿಂದ ಮನೆಯಲ್ಲೇ ಟ್ರೈ ಮಾಡಿದರೆ ಆ ಒಂದು ಫುಡ್ ಖರ್ಚನ್ನು ನೀವು ಉಳಿಸ್ಬೋದಲ್ವ? ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಬಂದು ಕ್ಲೀನಿಂಗ್. ಕ್ಲೀನಿಂಗ್ ಕೂಡ ಅಷ್ಟೇ. ನಾವು ಕ್ಲೀನಿಂಗ್ ಅಂತೇಳಿ ತುಂಬ ಒಂದು ಪೇಸ್ಟಿಂದ ಹಿಡಿದು ಎಲ್ಲ ಮುಖಕ್ಕೆ ಹಚ್ಕೊಳ್ಳೋ ಕ್ರೀಮ್ವರೆಗೂ ಬಂತು. ಅಲ್ಲಿನೂ ಕೂಡ ಅಷ್ಟೇ, ನಾವು ಯಾವುದಾದ್ರು ಕ್ಲೀನಿಂಗ್ ವಸ್ತುಗಳನ್ನು ನಾವು ಆನ್ಲೈನಲ್ಲಿ ಫುಲ್ಲು ರೇಟಿಗೆ ನಾವು ಪರ್ಚೇಸ್ ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದ ತುಂಬ ಹಣ ವೇಸ್ಟ್ ಆಗುತ್ತೆ. ನಾವು ಡೈಲಿ ಸ್ವಲ್ಪ ಕ್ಲೀನಿಂಗ್ನ ಹೆಣ್ಮಕ್ಳು ಮಾಡ್ತಾ ಇದ್ದರೆ ಅದು ಅಷ್ಟೊಂದು ಗಲೀಜಂತ ಆಗೋದಿಲ್ಲ. ಹಾಗೆಯೇ ಜಾಸ್ತಿ ಐಟಮ್ಸ್ಗಳೇನು ಬೇಕಾಗೋದಿಲ್ಲ. ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳಿಂದಲೇ ನೀವು ಆ ಒಂದು ಕ್ಲೀನಿಂಗ್ ವರ್ಕ್ನ ಮಾಡ್ಕೊಳ್ಬೋದು. ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡಲಾರ್ದೇ ಅವಾಗವಾಗ ಫ್ರೀ ಇದ್ದಾಗ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ, ಕ್ಲೀನಿಂಗ್ ಅಂತ ಯಾವುದೆಲ್ಲ ಎಕ್ಸ್ಟ್ರಾ ನೀವು ಪ್ರಾಡಕ್ಟ್ ತರಿಸ್ತೀರಲ್ವ, ಅದರಿಂದ ಅವಾಯ್ಡ್ ಮಾಡ್ಬೋದು. ನೀವು ಏನು ಮಾಡ್ತೀರಾ, ಒಟ್ಟಿಗೆ ಒನ್ ಡೇ ಹಬ್ಬ ಬಂತು ಅಂದ ತಕ್ಷಣವೇ ಕ್ಲೀನ್ ಮಾಡೋದಕ್ಕೆ ಹೋದರೆ ಅದೆಲ್ಲನೂ ಧೂಳು ಇಟ್ಬಿಟ್ಟಿರುತ್ತೆ, ಬೇಗ ಕ್ಲೀನ್ ಆಗೋದಿಲ್ಲ. ಅವಾಗ ನಾವು ಏನು ಮಾಡ್ತೀವಿ, ಅದಕ್ಕೆ ಒಂದು ಹೊಸ ಅದು ಪ್ರಾಡಕ್ಟೇ ಇರುತ್ತೆ, ಅದನ್ನು ಪರ್ಚೇಸ್ ಮಾಡ್ತೀವಿ. ಸೊ ಆ ರೀತಿ ಮಾಡೋದ್ರಿಂದ ಹಣ ವೇಸ್ಟ್ ಆಗ್ತಾ ಇರುತ್ತೆ. ನೀವು ಅದ್ರ ಬದಲಾಗಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದನೇ ಒಂದು ಕ್ಲೀನಿಂಗ್ ಶಾಂಪು ಅಥವಾ ಏನಾದರೂ ಒಂದು ಪ್ರಾಡಕ್ಟ್ನ ನೀವು <laughs> ಮನೆಯಲ್ಲೇ ರೆಡಿ ಮಾಡ್ಬೋದು. ಅದರಿಂದನೂ ಕೂಡ ಕ್ಲೀನಿಂಗ್ ಆಗೇ ಆಗುತ್ತೆ. ನೀವು ಅದನ್ನು ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗುತ್ತೆ. ಅಲ್ಲಿನೂ ಕೂಡ ನೀವು ತುಂಬ ಹಣ ಉಳಿಸ್ಬೋದು. ನೆಕ್ಸ್ಟ್ ಬಂದು ಶಾಪಿಂಗ್. ಶಾಪಿಂಗ್ ಬಂದು ಹೆಣ್ಮಕ್ಳಿಗೆ ಒಂದು ಇಷ್ಟ ಆದಂಥ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಬಟ್ ಆದರೆ ನಾವು ಏನು ಮಾಡ್ತೀವಿ ಇಲ್ಲಿ, ಒಂದು ಮಂತ್ಲಿ ಒಂದು ಟ್ರೆಂಡ್ ಇರುತ್ತೆ, ಅದಕ್ಕೆ ನಾವು ಹೋಗಿ ಏನು ಮಾಡ್ತೀವಿ, ಮಂತ್ಲಿ ಒಂದನ್ನು ಪರ್ಚೇಸ್ ಮಾಡ್ತೀವಿ. ಗಂಡ್ಮಕ್ಳಿಗಿನ್ನ ಜಾಸ್ತಿ ಹೆಣ್ಮಕ್ಳಿಗೆ ಶಾಪಿಂಗ್ ಜಾಸ್ತಿ ಇರುತ್ತೆ. ಶಾಪಿಂಗ್ ಅಂದರೆ ಎಲ್ಲ ಬಂತು, ಇಯರಿಂಗ್ಸ್, ಬ್ಯಾಂಗಲ್ಸ್ ಎಲ್ಲ A to Z. ಅದರಲ್ಲಿ ಏನು ಮಾಡ್ತೀವಿ, ನಮಗೆ ಅವಶ್ಯಕತೆನೇ ಇರೋದಿಲ್ಲ, ಸುಮ್ಮನೆ ತೊಗೊಳ್ತಾ ಇರೋದು. ಆ ರೀತಿ ಮಾಡೋದ್ರಿಂದನೂ ಕೂಡ ತುಂಬಾ ಹಣ ವೇಸ್ಟ್ ಆಗ್ತಾ ಇರುತ್ತೆ. ಗಂಡ್ಮಕ್ಳು ಏನು ಹೇಳೋದಕ್ಕಾಗಲ್ಲ ಹೆಣ್ಮಕ್ಳ ವಿಷಯದಲ್ಲಿ. ಸೊ ಹೆಣ್ಮಕ್ಳು ಇಲ್ಲಿ ನೀವು ಹಣನ ಕೂಡ ತುಂಬ ಉಳಿಸ್ಬೋದು, ಸ್ವಲ್ಪ ನಿಮ್ಮ ಆಸೆನ ಕಡಿಮೆ ಮಾಡಿಕೊಂಡ್ರೆ, ಓಕೆನಾ? ನೆಕ್ಸ್ಟ್ ಬಂದು ಟ್ರಾವೆಲಿಂಗ್. ಟ್ರಾವೆಲಿಂಗ್ ಕೂಡ ಅಷ್ಟೇ, ಒಬ್ರೊಬ್ರಿಗೆ ತಿರುಗಾಡ್ಬೇಕಂದ್ರೆ ತುಂಬಾ ಇಷ್ಟ ಇರುತ್ತೆ. ಬಟ್ ತಿರುಗಾಡೋದು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಒಂದೇ ತಲೆ ಯಾರೂ ಇರೋದಿಲ್ಲ. ಸೊ ಹೋಗಬೇಕು, ಬಟ್ ಆದರೆ monthly one time, weekly one time ಸಾಕು. ನೀವೇನು ಮಾಡ್ತೀರಾ, ಟ್ರಾವೆಲಿಂಗ್ ಹೋಗ್ತೀರಾ, ಆ ಚಾರ್ಜಸ್ಸೂ ಆಗಿರುತ್ತೆ, ಮತ್ತು ಅಲ್ಲಿ ಎಕ್ಸ್ಟ್ರಾ ಶಾಪಿಂಗ್ ಬೇರೆ. ಅದನ್ನೇ ನಾನು ಹೇಳಿದ್ನಲ್ವ, ಪಕ್ಕದ ಮನೆಯವ್ರಿಗೆ ಅದು ತೊಗೊಂಡೆ, ಮತ್ತು ನೀವು ಬಳೆ ತೊಗೊಂಡ್ರು, ಬಟ್ಟೆ ತಗೋದು, ಈ ರೀತಿ ಎಕ್ಸ್ಟ್ರಾ ವೇಸ್ಟ್ ಖರ್ಚನ್ನ ಮಾಡ್ತಾ ಇರ್ತೀರಾ. ಈ ರೀತಿ ಅವಾಯ್ಡ್ ಮಾಡಿ. ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರಾದರೂ ಇದ್ದರೆ ಓದಲ್ವರಿಗೆ ತೊಗೊಂಡು ಬರ್ತಾ ಇರ್ತೀರಾ. ಪದೇ ಪದೇ ತರಬೇಕಂತ ಏನು ಇರೋದಿಲ್ಲ. ನೀವೇನು ಮಾಡ್ತೀರಾ, ಓದ ಕಡೆಗೆಲ್ಲ ಅವ್ರಿಗೆ ತರೋದು, ಇವ್ರಿಗೆ ತರೋದು, ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ವರ್ಷಕ್ಕೆ ಒಂದ್ಸರಿ ಅವ್ರ ಬರ್ತ್ಡೇ, ಏನಾದರೂ ಸ್ಪೆಷಲ್ ಡೇಗಳಲ್ಲಿ ಒಂದು ಗೋಲ್ಡ್ ಆ ಥರ ಏನಾದರೂ ಒಂದು ಅವರಿಗೂ ಮೆಮೊರೇಬಲ್ ಆಗಿರಬೇಕು, ನಿಮಗೂ ಮೆಮೊರೇಬಲ್ ಆಗಿರಬೇಕು ಅಂತ ಒಂದು ಗಿಫ್ಟ್ ಕೊಡಿ. ಅದ್ರ ಬದಲಾಗಿ ಹೋದಲ್ಲೆಲ್ಲ ತರೋದು, ಅವರು ತರೋದು, ನೀವು ತರೋದು ಎಲ್ಲ ಎಕ್ಸ್ಟ್ರಾ ವೇಸ್ಟ್ ಯಾಕಲ್ವಾ? ಸೊ ಈ ರೀತಿ ಒಂದು ಖರ್ಚನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಇದು ತುಂಬ ಲೇಡೀಸ್ ಮಾಡ್ತೀವಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಒಂದು ಅನ್ನೆಸೆಸರಿ ವರ್ಕ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿನೂ ಕೂಡ ಹಣ ತುಂಬಾ ಸೇವ್ ಆಗುತ್ತೆ. ನಾವು ಟ್ರಾವೆಲಿಂಗ್ ಹೋಗಿದ್ದೀವ, ಹಂಗೆ ಬರ್ತಾ ಇರಬೇಕು. ಅದು ಅವಶ್ಯಕತೆ ಇದೆ ಅಂದ್ರೆ ಮಾತ್ರನೇ ನಾವು ತಗೊಳ್ಳೋದು ಬೆಸ್ಟು. ಅವಶ್ಯಕತೆ ಇಲ್ಲದೇನೂ ನಾವು ತಗೊಳ್ತೀವಿ, ಇದು ಬೇಕಾಗುತ್ತೆ, ಇದು ಅಲ್ಲಿ ಸಿಗಲ್ಲ, ಹಾಗೆ ಹೀಗೆ ಅಂತೇಳಿ. ಅದು ಏನಿಲ್ಲ, ನೀವು ಎಷ್ಟು ಕಡಿಮೆ ಮಾಡ್ತೀರಾ, ಆಸೆನ ಎಷ್ಟು ಕಡಿಮೆ ಮಾಡ್ಕೊಳ್ತೀರಾ ಅಷ್ಟು ಸೇವಿಂಗ್ಸ್ನ ಮಾಡ್ಬೋದು ಇದರಲ್ಲಿನೂ ಕೂಡ. ನೆಕ್ಸ್ಟ್ ಬಂದು ರಿಪೇರಿಂಗ್ ವರ್ಕ್. ರಿಪೇರಿ ಏನಪ್ಪ ಸಿಲ್ಲಿ ರೀಸನ್ ಅಂತ ನೀವು ಅನ್ಕೊಳ್ಬೋದು, ಬಟ್ ಆದರೆ ಇದರಲ್ಲಿನೇ ಜಾಸ್ತಿ ನಮಗೆ ಹಣ ಖರ್ಚಾಗೋದು. ಇದರಲ್ಲಿ ಹೆಣ್ಮಕ್ಳು ಜಾಣ್ಮೆನ ವಹಿಸೋದ್ರಿಂದ ನೀವು ಹಣನ ಸೇವ್ ಮಾಡ್ಬೋದು. ಲೇಜಿಯಾಗಿರೋದು ಆ ರೀತಿ ಬಿಡಿ, ಮನುಷ್ಯರಿಂದ ಹಿಡಿದು ಮಷಿನ್ಗಳವರೆಗೂ ನಾವು ಕೇರ್ ಮಾಡಿಲ್ಲ ಮನೆಯಲ್ಲಿ ಅಂತಂದರೆ ಅವು ರಿಪೇರಿಗೆ ಬಂದ್ಬಿಡುತ್ತೆ. ಸೊ ಹೌದಲ್ವಾ, ಅದು ರೇಟ್ ಅಷ್ಟೇ ಬಿದ್ದಿರೋದಿಲ್ಲ. ಒಂದು ಫ್ಯಾನ್ ಆಗಲಿ ಏನಾಗಲಿ ಅದನ್ನು ನಾವು ಚೆನ್ನಾಗಿ ನೋಡಿಕೊಂಡು ಡೈಲಿ ಫ್ರಿಡ್ಜ್ ಆಗಿರ್ಬೋದು, ಅದನ್ನು ಚೆನ್ನಾಗಿ ಅದು ಯಾವ ರೀತಿ ವರ್ಕ್ ಮಾಡ್ತಾ ಇದೆ, ಕ್ಲೀನಿಂಗ್ ಮಾಡೋದಾಗಿರ್ಬೋದು, ಎಲ್ಲನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದರೆ ಅದು ರಿಪೇರಿ ಬರೋದಿಲ್ಲ. ಅದು ಅಷ್ಟು ಬಿದ್ದೇ ಇರೋದಿಲ್ಲ, ಅದಕ್ಕಿಂತ ಜಾಸ್ತಿ ಅದಕ್ಕೆ ಖರ್ಚು ಮಾಡ್ತಾ ಇರ್ತೀವಿ. ಇದರಲ್ಲಿ ನಮ್ಮ ಕೇರಿಂಗ್ ಇರೋದಿಲ್ಲ, ಮತ್ತು ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತೀವಿ, ಒಂದು ಏನೋ ಅದನ್ನು ಬಿಟ್ಬಿಟ್ಟಿರ್ತೀವಿ ಆ ಕಡೆನೇ. ಆವಾಗ ಏನಾಗುತ್ತೆ, ನಮಗೆ ಅಲ್ಲಿ ತುಂಬ ಹಣ ವೇಸ್ಟ್ ಆಗುತ್ತೆ. ಅದರಿಂದ ನೀವು ಆದಷ್ಟು ಏನೆಲ್ಲ ಮನೆಯಲ್ಲಿ ದೊಡ್ಡ ದೊಡ್ಡ ಐಟಮ್ಸ್ಗಳು ಇರ್ತಾವಲ್ವ, ಅಂಥವೆಲ್ಲ ಚೆನ್ನಾಗಿ ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ರಿಪೇರಿ ವರ್ಕ್ ಕೂಡ ಬರೋದಿಲ್ಲ. ಇಲ್ಲಿ ಹೆಣ್ಮಕ್ಳು ಫ್ಯಾನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಆಲ್ಮೋಸ್ಟ್ ಅಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇರಿ. ಸಿಲಿಂಡರ್ ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಅಲ್ಲಿ ಹಣ ವೇಸ್ಟ್ ಆಗಲ್ಲ. ನೋಡಿದ್ರಲ್ವ, ಇಷ್ಟೆಲ್ಲ ಕೇಳಿದ್ರೆ ಇಲ್ಲಿ ನಮಗೆ ಎಲ್ಲಿ ಹಣ ಉಳೀತು, ನಮ್ಮ ಮಾಡಿದಾಗ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಹೇಗಾಯಿತು ಅಂತ ನೀವು ಕೇಳ್ಬೋದು. ಇಲ್ಲಿ ಏನಾಗುತ್ತೆ ಅಂದರೆ, ಒಬ್ಬರು ಹಸ್ಬೆಂಡ್ ದುಡಿತಾ ಇದ್ದಾರೆ ಅಂದರೆ ನಿಮಗೆ ಮನೆ ಖರ್ಚಿಗೆ ಅಂತ ಇಷ್ಟು ಕೊಟ್ಬಿಡ್ತಾರೆ. ಇಷ್ಟೆಲ್ಲ ನಿಮಗೆ ಇರೋದು ಮ್ಯಾನೇಜ್ಮೆಂಟ್ ಇರೋದು ನಿಮಗೇನೆ, ಹೌದಲ್ವಾ? ಹೆಣ್ಮಕ್ಳಿಗೆ ಇರೋದು ಇಷ್ಟೆಲ್ಲ ವರ್ಕ್. ಸೊ ಇದರಲ್ಲಿ ನೀವು ಜಾಣ್ಮೆನ ವಹಿಸಿ ಖರ್ಚನ್ನ ಮಾಡಿದರೆ ಇದರಲ್ಲಿ ಉಳಿದಿರ್ತಕ್ಕಂಥ ಹಣ ನಿಮ್ಮದೇ ಅಲ್ವಾ, ಅಲ್ಲಿನೂ ಕೂಡ ಸೇವ್ ಮಾಡಿದಾಗಾಯಿತು. ನೀವು ಕೊಟ್ಟಿಲ್ಲ ಅಂತಂದ್ರೂ ತಗೊಳ್ಳಿ, ತಗೊಂಡು ಈ ರೀತಿ ಸೇವ್ ಮಾಡಿ ನೋಡಿ, ಖಂಡಿತ ನಿಮಗೆ 2,000ರಿಂದ 3,000ವರೆಗೂ ಮಂತ್ಲಿ ಆರಾಮಾಗಿ ಸೇವ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇವೆಲ್ಲ ನಿಮಗೂ ಕೂಡ ಖಂಡಿತ ಯೂಸ್ ಆಗುವಂಥ ಡೈಲಿ ನಾವು ಮಾಡುವಂತಹ ಸೇವಿಂಗ್ಸೇನೆ. ನೀವು ಇಂಥವೆಲ್ಲ ನೆಗ್ಲೆಕ್ಟ್ ಮಾಡೋದ್ರಿಂದನೂ ಕೂಡ ನಮ್ಮ ಹಣ ಸೇವ್ ಆಗೋದೇ ಇಲ್ಲ. ಸೊ ಆಲ್ಮೋಸ್ಟ್ ಆಲ್ ಹೆಣ್ಮಕ್ಳು ಈ ಥರ ಒಂದು ಜಾಣ್ಮೆನ ವಹಿಸೋದ್ರಿಂದ ಮನೆ ಕೂಡ ಚೆನ್ನಾಗಿ ಕ್ಲೀನಿಂಗ್ ಇರುತ್ತೆ. ನಿಮಗೂ ಕೂಡ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಿಮಗೂ ಕೂಡ ಮನೆಯಲ್ಲಿ ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ. ಮತ್ತು ನಿಮ್ಮ ಹಸ್ಬೆಂಡ್ ಹಣನೂ ಉಳಿಯುತ್ತಲ್ವ, ನಿಮಗೆ ಕೊಟ್ಟಿಲ್ಲ ಅಂದ್ರೂ ಅವರೆಲ್ಲಾದರೂ ಸೇವ್ ಆಗಿರುತ್ತೆ. ಸೊ
ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, 1 ಮಂತಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ನೀವು ಎಲ್ಲೆಲ್ಲಿ ಹಣನ ವೇಸ್ಟ್ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿ ಸೇವಿಂಗ್ಸ್ ಮಾಡಿದ್ದೀರಾ ಅಂತ. ಸೊ ಉಳಿದಿರ್ತಕ್ಕಂಥ ಹಣದಲ್ಲಿ ನೀವು ಏನಾದರೂ ಗೋಲ್ಡು ಇಲ್ಲ ಮಕ್ಕಳ ಹೆಸರಿಗೆ ಏನಾದರೂ ನೀವು ಡೆಪಾಸಿಟ್ ಮಾಡ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು, ಪ್ರಜ್ವಲ್ 8:30 ಆಗೋಯ್ತು ಟೈಮ್, ಇವಾಗ ಹೊರಡ್ತಾ ಇದ್ದಾನೆ ಸ್ಕೂಲ್ಗೆ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಬ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.